ವೀರಭದ್ರೇಶ್ವರ ಸ್ವಾಮಿ ದೇವಾಲಯದ ಮತ್ತು ಶ್ರೀ ಕಾಳಭೈರವೇಶ್ವರ ಸ್ವಾಮಿ ದೇವಾಲಯದ ನಲವತ್ತೆಂಟನೇ ದಿನದ ಮಂಡಲ ಪೂಜೆಯ ಪ್ರಯುಕ್ತವಾಗಿ ಈ ದಿವಸ ದೊಡ್ಡರಸಿನಕೆರೆಯ ಗಜೇಂದ್ರರವರ ಚೊಚ್ಚಲ ನಿರ್ದೇಶನದಲ್ಲಿ ಕೆಪಿ ದೊಡ್ಡಿ ದೇವರಾಜು ಮತ್ತು ತೊರೆಚಕ್ನಲ್ಲಿ ಶಂಕರೇಗೌಡರ ಆಶೀರ್ವಾದಗಳೊಂದಿಗೆ ಅಣ್ಣನ ಅರಮನೆ ಅಥವಾ ಕಲಿಯುಗದ ಅರ್ಜುನ ಎಂಬ ಸುಂದರ ಸಾಂಸಾರಿಕ ಸಾಮಾಜಿಕ ನಾಟಕವನ್ನ ಕಲಾವಿದರು ಅಭಿನಯಿಸುತ್ತಿದ್ದಾರೆ. ಪಾತ್ರ ಪರಿಚಯದ ಮುಖಾಂತರ ಈ ಒಂದು ನಾಟಕವನ್ನ ಪ್ರಾರಂಭಿಸುತ್ತಿದ್ದೇವೆ. ಆಧಾರ ಸ್ತಂಭ ಶಿವಣ್ಣ ತನ್ನ ತನ್ನ ತನು ಮನ ಧನ ಎಲ್ಲವನ್ನೂ ಕೂಡ ತನ್ನ ಪ್ರೀತಿಯ ಸಹೋದರಿಗೋಸ್ಕರ ಮುಡಿಪಾಗಿಟ್ಟು ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಶಿವಣ್ಣ. ಶಿವಣ್ಣನ ಪಾತ್ರದಲ್ಲಿ ಮಹೇಶ್ ಮಹೇಶ್ ಪಟೇಲ್ರು ಕಾಡುಕೊತ್ತನಹಳ್ಳಿ.
ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು. ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ತಮ್ಮ, ತಂದೆ ತಾಯಿ, ಹೆಂಡತಿ ಮಕ್ಕಳು, ಆಸ್ತಿ ಪಾಸ್ತಿ ಎಂಬ ಇಕ್ಕಟ್ಟಿನಲ್ಲಿ ಜೀವಿನ ಸಿಕ್ಕಾಕಿಸ್ತೀಯ. ಮೃತ್ಯು ಎಂಬ ಒಂದು ಚಿಕ್ಕ ಸ್ಪರ್ಶದಿಂದ ಆ ಗಂಟುಗಳೆಲ್ಲನೂ ನೀನೇ ಬಿಡಿಸ್ಬಿಡ್ತೀಯ. ನಿನ್ನ ನಿನಗೆ ನೀನೇ ಸಾಟಿ ಲೀಲಾಮಯ. ಈ ಶಿವಣ್ಣನ ಬದುಕಲ್ಲೂ ನಿನ್ನ ಲೀಲೆ ಅಪಾರ. ನೀನು ನಗಿಸಿದರೆ ನಗಬೇಕು, ಅಳಿಸಿದರೆ ಅಳಬೇಕು.
ಕಥಾನಾಯಕ ಕಲಿಯುಗದ ಅರ್ಜುನ ಗರ್ಜನೆ ಮಾಡಲು ಸಿದ್ಧನಿರುವ ಈ ನಾಟಕದ ದುಷ್ಟರನ್ನು ಸಂಹಾರ ಮಾಡಲು ಕಲಿಯುಗದಲ್ಲಿ ಜನ್ಮವೆತ್ತಿ ಬಂದಿರುವ ಅರ್ಜುನ. ಅರ್ಜುನನ ಪಾತ್ರದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಕಾಡುಕೊತ್ತನಹಳ್ಳಿ ನವೀನ್.
ಸೂರ್ಯ, ನನ್ ತಾಕತ್ ಬಗ್ಗೆ ಮಾತಾಡ್ತೀನಾ? ಈ ಕಟಕರ ಮಾತಿಗೆ ಹುಚ್ಚನಾಗಿರು ನಿನ್ಗೆ ನಾಲ್ಕು ಬಡದ್ರೆ ಬುದ್ಧಿ ಬರೋದು.
ಈ ನಾಟಕದ ಕಥಾನಾಯಕ ಈ ನಾಟಕದ ಕಥಾನಾಯಕ ಸೂರ್ಯ. ಸೂರ್ಯ ಪಾತ್ರದಲ್ಲಿ ಕೆಪಿ ನವೀನ್ ನವೀನ್ ಕೆಇಬಿ ಇಲಾಖೆ ಕೆಪಿ ನವೀನ್ ಕಾಡುಕೊತ್ತನಹಳ್ಳಿ.
ಇವಳಿಂದ ಇವಳಿಂದ ಅಯ್ಯೋ ಇವಳಿಂದ ಬಚ್ಚನ್ನೇ ಕಳೆದೋದ. ಕಣ್ಣಿಂದ ಕಣ್ಣಿಂದ ಇವಳ ಕಣ್ಣಿಂದ ಬಿಗ್ ಬಾಸ್ ಮರುಳಾದ. ಕಣ್ಣಲ್ಲಿ ಕಣ್ಣ ಹೊಡೆದಳು ಕೆಚ್ಚನದೆಯಲ್ಲೇ ಕಣ್ಣ ತೊರೆದಳು ಪಟಾಕಿ ಕೊಡಂಬೆ ಹಚ್ಕೊಂಡಾಯ್ತು ಬೆಂಕಿ.
ಹೌದು ಸ್ವಾಮಿ.
ಮಾಮ.
ಲೇ ಅರ್ಜುನ, ಶಿವಣ್ಣ ನಾನು ಒಡೆ ಹುಡ್ತೋರು, ಹೊಡೆದಾಡ್ತೀವಿ ಬಡ್ದಾಡ್ತೀವಿ, ಪುನಃ ಜೊತೆ ಆಗ್ತೀವಿ. ಅದು ಕೇಳುವ ಹಕ್ಕು ನಿನಗಿಲ್ಲ. ಯಾಕಂದ್ರೆ ನೀನೊಬ್ಬ ದಿಕ್ಕಿಲ್ಲದ ಅನಾಥ.
ಈ ನಾಟಕದ police inspector police inspector Raghu Raghu ಪಾತ್ರದಲ್ಲಿ ಮಹೇಶ್ ಕಾಡುಕೊತ್ತನಹಳ್ಳಿ.
ಹಣ, ಆಸ್ತಿ, ಅಧಿಕಾರದ ದುರಾಸೆ ತುಂಬಿರೋ ಈ ಪೊಲೀಸ್ ಇನ್ಸ್ಪೆಕ್ಟರ್ ರಘುವಿನ ಕಣ್ಣಿಗೆ ಕಂಡಿದ್ದು ಆ ಸುಂದರವಾದ ಅರಮನೆ, that means ಅಣ್ಣನ ಅರಮನೆ. ಶಿವಣ್ಣ, ರಾಮ ಲಕ್ಷ್ಮಣ ಅಂತಿರುವ ನಿಮ್ಮ ಸಂಬಂಧವನ್ನು ಒಡೆದು ಚೂರು ಚೂರು ಮಾಡಿ ಈ ಕುತಂತ್ರ ಕಾಕಿ ಅಧಿಕಾರದಿಂದ ಕಾಮ ತುಂಬಿರೋ ಇಬ್ಬರು ಖಳನಾಯಕರ ಸಹಾಯ ಪಡೆದು ಸಿಹಿಯಾದ ಬೀಜಕ್ಕೆ ವಿಷದ ಲೇಪನ ಹಚ್ಚಿ ಕಸಿ ಮಾಡಿ ಆ ವಿಷ ಬೀಜವನ್ನು ನಿನ್ನ ಮನೆಗೆ ಬಿತ್ತುತ್ತಿದ್ದೇನೆ. ಅದು ಮೊಳಕೆ ಒಡೆದು ಸಸಿಯಾಗಿ ಮರವಾಗಿ ನಿಮ್ಮ ವಂಶವನ್ನು ಸರ್ವನಾಶ ಮಾಡಿ ಸಂಚು ಮಾಡಿ ಹೊಂಚು ಹಾಕಿ ಈ ಅರಮನೆ ಸಂಪತ್ತನ್ನೆಲ್ಲ ಕೊಂಡೊಯ್ಯಲು ಬಂದಿರುವ ನಾನೋರ್ವ ಪೊಲೀಸ್ ಇಲಾಖಣ.
ಹಾಸ್ಯ ಚತುರ ಛತ್ರಿ ಛತ್ರಿ ಪಾತ್ರದಲ್ಲಿ ನಂಜುಂಡ ಸ್ವಾಮಿ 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 ಕಾಡುಕೊತ್ತನಹಳ್ಳಿ.
ಬಿಂಕದ ಸಿಂಗಾರಿ ಮೈಂಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಆ ಸಾಬಿ ನನ್ನ ಮಗ ಕಾಸಿಮು, ಆ ನನ್ನ ಮಗ ಚೆಲುವ, ನನ್ನ ಹೆಂಡತಿಯಾಗೋ ಚೆನ್ನಿನ ಅದು ಹೆಂಗೆ ಆರ್ಸ್ಕೊ ಹೋಯ್ತಾರೆ ಅಂತ ನಾನು ಈ ರಾತ್ರಿ ಕಾದೇ ಕಾಯ್ತೀನಿ, ನೀವು ನೋಡುವಿರಂತ.
ಈ ನಾಟಕದ ಮತ್ತೋರ್ವ ಹಾಸ್ಯ ಪಾತ್ರಧಾರಿ ಕಾಸಿಂ ಕಾಸಿಂ ಪಾತ್ರದಲ್ಲಿ Mahadev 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 alias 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 Cheenappa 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 Mahadev Mahadev Mahadev.
Kaveri ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು ಕನ್ನಡ ನುಡಿಯನ್ನು ನುಡಿದು ಈ ಮಣ್ಣಲ್ಲಿ ಮುತ್ತನು ತೆಗೆವ ಗಂಡು ಈ ಕಾಡ್ಕೊತ್ತಳಿಗಂಡು ಮುತ್ತಿನ ಚೆಂಡೆ ನಾನಿನ್ನೂರ ಬಂದು ನಿಮ್ಮ ಮರೆಯಲ್ಲ ಎಂದು.
ಬಳೆ ಬೇಕೇನ್ರಿ ಬಳೆ? ಉಪ್ಪಿನಕಾಯಿ ಬೇಕೇನ್ರಿ ಉಪ್ಪಿನಕಾಯಿ? ಅರೇ ಚೆನ್ನಿ, ನಿಂದು ಈಗ ಪೂರಾ ನೈಸಾಗಿದೆ, ನಂದು ಹಾಕೋದೆ ತಡ ಸ್ವಯಂತ ಒಳಕ್ಕೋಗುತ್ತೆ. ನೋಡ್ದ ಚೆನ್ನಿ, ಈಗ ನಂದು ಸಲೀಸಾಗಿ ಹೆಂಗ್ ಒಳಕ್ಕೋಯ್ತು ಅಂತ.
ಮತ್ತೋರ್ವ ಹಾಸ್ಯ ಪಾತ್ರಧಾರಿ ಚೆಲುವ ಚೆಲುವ ಪಾತ್ರದಲ್ಲಿ ಸ್ವಾಮಿ ಕಾಡುಕೊತ್ತನಹಳ್ಳಿ.
ಅತ್ತಿ ಪತ್ತಿ ಜುಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ನೂರಣ್ಣ ನಡೆ ಚೆನ್ನ ನಡಿ ಚಂದ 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 ಗೆಳೆ, ಅಂತಿಂತ ಗಂಡು ನಾನಲ್ಲ. ಓಹೋ.
ಚೆನ್ನಿ, ನಾನು ಊರೂರ ಸುತ್ತಿ ನನಗೆ ಹೆಣ್ಣು ಕೊಡೋಕೆ ಕೆಲಸದವ್ರು ಬೇಕು ಅಂತಾರೆ. ಅದಕ್ಕೆ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ. ನಾನು ಬಳ್ಳಾರಿ, ಮೈಸೂರು, ಕೇರ್ಪೇಟೆ ಎಲ್ಲನೂ ಸುತ್ತಿ ಸಾಕಾಗ್ಬಿಟ್ಟು ಸಾಕಾಗೋಗದೆ. ಇವತ್ತು ನೀನು ನಮ್ಮ ಕಾಡುಕೊತ್ತನಹಳ್ಳಿ ಗ್ರಾಮಕ್ಕೆ ಬಂದಿದೀಯೆ. ನೀನು ನಮ್ಮ ನನ್ನೇನಾರು ನೋವು ಮಾಡಲಿಲ್ಲ ಅಂತಂದ್ರೆ ಈ ಕಾಡುಕೊತ್ತನಹಳ್ಳಿ ಜನ ಮುಂದ್ಗಡೆ ವಿಷ ಕುಡಿದು ಇಲ್ಲ ಸತ್ತಾಗ್ಬಿಡ್ತೀನಿ.
ಶಾಸ್ತ್ರಿ ಶಾಸ್ತ್ರಿ ಪಾತ್ರದಲ್ಲಿ ಕಾಡ್ಕೊತ್ತಳ್ಳಿಯ ಕಿಲಾಡಿ ಜಗಮೆಚ್ಚಿದ ಶಾಸ್ತ್ರಿ ಪಾತ್ರದಲ್ಲಿ ವಿಕಾಸ್.
ಡುಮ್ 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 ಡೋಲ್ rock and roll, ಡುಮ್ ಡುಮ್ ಡೋಲ್ rock and roll, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್. ತ್ರಿಪುರ ಸುಂದರಿ ಬಾರಣಿ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗೆ ಮೆಲ್ಲಗೆ. ಡುಮ್ ಡುಮ್ ಡೋಲ್ rock and roll, ಡುಮ್ ಡುಮ್ ಡೋಲ್ rock and roll.
ಅಯ್ಯಯ್ಯಯ್ಯೋ! ಏನಪ್ಪ ಹಿಂಗ್ ಕಿರ್ಚಿರಿ? ಆ, ನಮ್ಮ ಅಪ್ಪಂಗೆ ಬೇದಿ ಆಗ್ಬಿಟ್ಟದ, ಅದಕ್ಕೆ ನಾನು ಕಳ್ಸದೆ.
ಖಳನಾಯಕ ಖಳನಾಯಕ ಗಜೇಂದ್ರ ಗಜೇಂದ್ರನ ಪಾತ್ರದಲ್ಲಿ ರಾಜು ಕಾಡುಕೊತ್ತನಹಳ್ಳಿ.
ನನ್ನ ಹೆಸರು ಗಜೇಂದ್ರ. ಏ ರಾಜ, ಏ ರಾಜ, ದಿನಕ್ಕೊಂದು ಕೊಲೆ ಸುಲಿಗೆ ಮಾಡಿ ಸಂಪಾದಿಸಬೇಕೆಂದಿರುವ ಆ ನಿನ್ನ ಸಂಪತ್ತನ್ನು ಸಂಪತ್ತಿನ ಸಾಮ್ರಾಜ್ಯದ ಮೇಲೆ ನಾನು ನಿನ್ನ ಸಮಾಧಿಯನ್ನು ಕಟ್ಟಿ
ಕಟ್ಟಿ
ಮೆರೆಯಲಿಲ್ಲ ಎಂದರೆ
ಎಂದರೆ
ನನ್ನ ಹೆಸರು ಗಜೇಂದ್ರನೇ ಅಲ್ಲ.
ಗಜೇಂದ್ರನಲ್ಲ. ಗಜೇಂದ್ರ.
ಕೊಡಗು ಸಿಡಿಲಿಲ್ಲ ಆರ್ಭಟಕ್ಕೆ, ಕಾರ್ ಮೋಡಗಳ ಕರಗೆ, ಕಾರ್ ಮೋಡದ ಕಂದರಗಳಲ್ಲಿ ಕರಗೆ,
ಕರಗಿ
ನೀರಾಗಿ
ನೀರಾಗಿ
ಗಿರಿ ಕಂದರಗಳಲ್ಲಿ ದಿಕ್ಕು ತಪ್ಪಿ ಹರಿಯುತ್ತಿರುವ
ಕಂದರಗಳಲ್ಲಿ ತಿರುವ
ಈ ಗಜೇಂದ್ರನ ಆರ್ಭಟಕ್ಕೆ ಆ ಆ ಶಿವಣ್ಣ ತತ್ತರಿಸಿ ಬೀಳಲೇಬೇಕು. ಆ.
ಹೇಳಲೇಬೇಕು.
ರೂಪಾಯಿ ರಾಜ ಅಂತ ವಿಲನ್ ಇರ್ಬೇಕಲ್ಲ, ಎಲ್ಲೋದ ಅವನು?
ಪಿಂಕಣ, ಹಾ ಮನಾಳ ಅದ್ ಯಾವ ಹೆಂಗ್ಸ್ರು ಮಧ್ಯದಲ್ಲಿ ಕೂತಿದ್ರ ಗೊತ್ತಾಯ್ತಲ್ಲ ಕಣ.
ಏನು ಇಲ್ಲೇ ಜನನ್ ಮನೆಯಲ್ಲಿದ್ದಾನ? ಎಲ್ಲಿದ್ದಾನಪ್ಪ ಅವನು?
ಅಣ್ಣ ಅಲ್ಲೆಲ್ಲೋ ಇರ್ಬೇಕಣ್ಣ ಹೆಂಗ್ಸ್ರು ಮಧ್ಯದಲ್ಲಿ. ಅವ್ನು ಎಷ್ಟು ಮನೆ ಹಾಳು ಮಾಡ್ಬೇಕು ಅಂತ ಕಾಯ್ತಿದ್ದಾನೋ, ಮುಂದೆ ಯಾರ್ ಮನೆ ಹಾಳು ಮಾಡ್ಬೇಕು ಅಂತ ವಂಚಾಗ್ತಾನೋ ಗೊತ್ತಾಯ್ತಲ್ಲ ಕಣಣ್ಣ.
ಈ ನಾಟಕದ ಖಳನಾಯಕ ಸುಂದರವಾಗಿದ್ದ ಶಿವಣ್ಣನ ಮನೆಯನ್ನ ತನ್ನ ಸೇಡು ಎಂಬ ಕೋಪದ ಕ್ರೂರತೆಗಾಗಿ ಆ ಮನೆತನವನ್ನೇ ಸರ್ವನಾಶ ಮಾಡಿದ ರಾಜ ರೂಪಾಯಿ ರಾಜ ರೂಪಾಯಿ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿಯುವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಅವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಬಾನುಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಅವನ್ ಯಾರು ಅಂತ ನಿಮಗ್ ಗೊತ್ತಿಲ್ಲ, ಅವನ್ ಏನು ಅಂತ ನಿಮಗರ್ಥ ಆಗಲ್ಲ. ಅವನು ಬಂದ್ರೆ, ಅವನು ಹೊಡೆದ್ರೆ ಯುದ್ಧ ಮಾಡಲೇಬೇಕು. ಸತ್ರೆ ವೀರ ಮರಣ, ಗೆದ್ರೆ ಸಿಂಹಾಸನ. ಯುದ್ಧ ಶುರು ಮಾಡೋಣ.
ಶಿವ, ಲೇ ಶಿವಣ್ಣ, ನಾನು ಹೊತ್ತಿಸುವ ಸೇಡೆಂಬ ಬೆಂಕಿಯ ಕಿಡಿಯಲ್ಲಿ ನಿನ್ನನ್ನು ಸುಟ್ಟು ನಿನ್ನ ಹೆಂಡತಿಯ ಶೀಲವೆಂಬ ಸವಿಯನ್ನ ಸವಿದು
ಸವಿದು
ನಿನ್ನ ಕುಟುಂಬವನ್ನ ಬುಗುರಿಯ ರೀತಿ ಗಿರಿಗಿಟ್ಲೆ ಆಡಿಸಿ
ಆಡಿಸಿ
ನಿನ್ನ ಸರ್ವಾಸ್ತಿಯನ್ನ ಸರ್ವನಾಶ ಮಾಡ್ಲಿಲ್ಲ ಅಂದ್ರೆ
ಅಂದರೆ
ನಾನು ರಾಜ, ರೂಪಾಯಿ ರಾಜ.
ಇವನು ರಾಜ, ಹುಡುಗಿಯರಿಗೆ ರೋಜ, ಒಲಿದರೆ ಮಜಾ, ಎದುರಾದರೆ ರಾಜ.
ನಾಟಕದ ಕಥಾನಾಯಕಿ ಸೌಂದರ್ಯ ಪಾತ್ರದಲ್ಲಿ ಶ್ವೇತಕೃಷ್ಣವೇಣಿ, ಬೆಂಗಳೂರು. ಈ ನಾಟಕ ಈ ನಾಟಕದ ಕಲಾನಾಯಕಿ ಕಾಂಚನ ಕಾಂಚನ ಪಾತ್ರದಲ್ಲಿ ಸಾನಿಯಾ, ಮಂಡ್ಯ. ಈ ನಾಟಕದ ಕಥಾನಾಯಕಿ ಶ್ರುತಿ ಶ್ರುತಿ ಪಾತ್ರದಲ್ಲಿ ಭಾಗ್ಯಶ್ರೀ, ಬೆಂಗಳೂರು. ಈ ನಾಟಕದ ಕಾಮಿಡಿಯನ್ ಚೆನ್ನಿ, ಹಾಸ್ಯ ಚತುರೆ ಚೆನ್ನಿ ಪಾತ್ರದಲ್ಲಿ ಚೈತ್ರ, ಮೈಸೂರು. ಈ ನಾಟಕದ ಸುತ್ತ ಶ್ರೀ ಲಕ್ಷ್ಮೀದೇವಿ ಡ್ರಾಮಾ scenery, Mandya, proprietor Puneeth Raj. ಈ ನಾಟಕದ ಹಿನ್ನೆಲೆ ಸಂಗೀತ ಸಿಂಧುವಳ್ಳಿಪುರ ಲೋಕೇಶ್. ಈ ನಾಟಕದ ವರ್ಣಾಲಂಕಾರ ಮತ್ತು ವಸ್ತ್ರಾಲಂಕಾರ ಆರ್ ಜೆ ಪುಟ್ಟಪ್ಪ, ಹೊಸರಾಮನಹಳ್ಳಿ, ಮೈಸೂರು ಜಿಲ್ಲೆ. ಈ ನಾಟಕದ ಬ್ಯಾನರ್ ಹಾಗೂ ಪಾಂಪ್ಲೆಟ್ ಪ್ರಕಟಣೆ Bhairaveshwara big friends, K M Doddi, proprietor Sunil Kyathkatta. ಈ ನಾಟಕದ ಪ್ರಚಾರಕರು Pratap Pinka YouTube channel, Marsingalli.
ಯುವ ನಿರ್ದೇಶಕರು ಚೊಚ್ಚಲ ನಿರ್ದೇಶನವನ್ನು ಮಾಡ್ತಾ ಇರುವಂತ ಬಿ ಎಕರೆ ಗಜೇಂದ್ರ ಅವರವರಿಗೆ ಈಶ ಪ್ರಸಾದ್ ಹಾಗೂ ಸುನಿಲ್ ಪ್ರಿಪ್ರೆಂಟ್ ಇವರಿಂದ ಒಂದು ಪುಟ್ಟ ಸನ್ಮಾನ. ಹಾಗೆ ಕಾಳಿಕಾಂಬ ರಂಗಭೂಮಿ ಕಲಾವಿದರ ಸಂಘ ದೊಡ್ಡರಸಿಂಕೆರೆ ದೊಡ್ಡರಸಿಂಕೆರೆ ಕಲಾವಿದರಿಂದ ತವರಿನ ಸನ್ಮಾನ, ತವರಿನ ಸನ್ಮಾನವನ್ನ ಯುವ ನಿರ್ದೇಶಕ ಹಾಗೂ ಈ ನಾಟಕದ ಅಚ್ಚುಮೆಚ್ಚಾಗಿ ನಾಟಕವನ್ನು ನಡೆಸಿರುವಂತ ಗಜೇಂದ್ರ ಅವರಿಗೆ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕಾಗುತ್ತದೆ. ದೊಡ್ಡರಸಿಂಕೆರೆ ಕಾಳಿಕಾಂಬ ರಂಗಭೂಮಿ ಕಲಾವಿದರ ಸಂಘದ ವತಿಯಿಂದ ಸನ್ಮಾನವನ್ನು ಮಾಡಿದಂತಹ ಎಲ್ಲ ಕಲಾವಿದರಿಗೂ ಕೂಡ ನಾವು ತುಂಬ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.
ಹಾಗೆ ಮಹೇಶ್ ಮತ್ತು ಹಾಗೆ ಹಾಗೆ ಗಜೇಂದ್ರ ಅವರ ತಂದೆ ಗಜೇಂದ್ರ ಅವರ ತಂದೆ ಜಯರಾಮನವರಿಂದ ಒಂದು ಪುಟ್ಟ ಸನ್ಮಾನ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಅವರ ನಿರ್ದೇಶನಗಳು ಸಾಕಷ್ಟು ನಾಟಕಗಳು ಉತ್ತಮವಾಗಿ ಮೂಡಿ ಬರಲಿ.
ಹಲೋ, ಅವರ ತಂದೆ ಹಾಗೂ ಈ ಊರಿನ ಅಳಿಮೈಯಾದಂತ ಮೊರ್ತವಣ್ಣ ಹಾಗೂ ಮೊಮ್ಮಗನಾದ ಗಜೇಂದ್ರ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಈ ಊರಿನ ಮೊಮ್ಮಗ ಗಜೇಂದ್ರ ಹಾಗೂ ಈ ಊರಿನ ಅಳಿಮಯ್ಯ ಮೊರ್ತಮಣ್ಣ.
ಪಾತ್ರಧಾರಿಗಳು ಬಿಟ್ಟು ನಿಮ್ ಕೈ ಮುಗಿದ್ ಕೇಳ್ಕೊಳ್ತೀವಿ. ಪಾತ್ರಧಾರಿಗಳು ಬಿಟ್ಟು ನಿಮ್ ಕೈ ಮುಗಿದ್ ಕೇಳ್ಕೊಳ್ತೀವಿ ಎಲ್ಲ.